ವೀಕ್ಷಕರೇ ನಮಸ್ಕಾರ. ನೋಡಿ, ಇತ್ತೀಚೆಗೆ janardhan reddy ಅವರು ಬಿಜೆಪಿಗೆ ಸೇರ್ಪಡೆಯಾದರು. ಅವರು ಶತಾಯಗತಾಯ ನಾನು ಯಾವತ್ತೂ ಬಿಜೆಪಿಗೆ ಇನ್ಮೇಲೆ ಸಪೋರ್ಟೇ ಮಾಡಲ್ಲ ಅನ್ನುವಂಥ ನಿಟ್ಟಿನಲ್ಲಿದ್ದಂಥವ್ರು ಯಾಕೆ ಬಿಜೆಪಿಗೆ ಬಂದರು? ಹಾಗೇನೆ ಸುಮಾರು 120ಕ್ಕೂ ಹೆಚ್ಚು ಅವರ ಮೇಲೆ ಪ್ರಕರಣಗಳು ದಾಖಲಾಗಿತ್ತು. ಆ ಪ್ರಕರಣಗಳ ಕತೆ ಏನಾಯ್ತು? ಹಾಗಾದ್ರೆ ಬಿಜೆಪಿಯನ್ನ ಸೇರಿದ್ಕೆ ಅವ್ರಿಗೆ ಪ್ಲಸ್ ಆಯ್ತಾ, ಅಥವಾ ಯಾವ ರೀತಿಗೆ ಅವರು ಅದನ್ನ ಸಮರ್ಪಕವಾಗಿ ಎದುರಿಸಿದ್ದಾರೆ? ಏನ್ ಕತೆ? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಒಬ್ಬ ಸಾಮಾನ್ಯ ಮನುಷ್ಯನನ್ನ ನಿಲ್ಲಿಸಿ 100 ಜನ ಗುಂಡಿನ ದಾಳಿ ನಡೆಸಿದ್ರೆ ಯಾವ ರೀತಿಯ ಭಾವನೆ, ಯಾವ ರೀತಿಯ ನೋವು ಉಂಟಾಗುತ್ತೋ ಅಂಥ ಪರಿಸ್ಥಿತಿ ನನ್ನದಾಗಿತ್ತು ಅನ್ನುವಂಥ ಒಂದು ಹೇಳಿಕೆಯನ್ನ janardhan reddy ಕೊಡ್ತಾರೆ. ಇದೇ ರೀತಿ ನನ್ನ ಮೇಲೆ ಸುಮಾರು 120ಕ್ಕೂ ಹೆಚ್ಚು ಎಲ್ಲ ದಾಖಲೆಗಳು, ಎಲ್ಲ ಇಲಾಖೆಯ ಪ್ರಕರಣಗಳು ದಾಖಲಾಗಿತ್ತು. ಒಬ್ಬ ಮನುಷ್ಯನನ್ನ ಮಾನಸಿಕವಾಗಿ ಕುಗ್ಗಿಸೋದಕ್ಕೆ ಎಷ್ಟೆಲ್ಲ ಪ್ರಕರಣ ದಾಖಲು ಮಾಡಬೇಕೋ ಅಷ್ಟೆಲ್ಲ ಪ್ರಕರಣವನ್ನ ದಾಖಲು ಮಾಡಿದ್ರು ಅಂತ ಶಾಸಕ gali janardhana reddy ಹೇಳಿಕೆಯನ್ನು ಕೊಡ್ತಾರೆ. ತಮ್ಮ ಮೇಲಿನ ಪ್ರಕರಣಗಳು ಏನಾಯ್ತು ಅನ್ನೋದ್ರ ಬಗ್ಗೆ ಖಾಸಗಿ ಮಾಧ್ಯಮವೊಂದರಲ್ಲಿ ಮಾತನಾಡಿದ ಅವರು, ಇಂದು ನನಗೆ ನ್ಯಾಯಾಲಯದ ಮೇಲಿರುವ ನಂಬಿಕೆಯಿಂದ ಕಳೆದ 12 ವರ್ಷಗಳಲ್ಲಿ ಎಲ್ಲಾ ಪ್ರಕರಣಗಳಿಂದ ಹೊರಗಡೆ ಬಂದಿದ್ದೇನೆ. ಸದ್ಯ ಕರ್ನಾಟಕದಲ್ಲಿ 4 ಪ್ರಕರಣಗಳನ್ನ ಒಂದುಗೂಡಿಸಿ ಒಂದೇ ಪ್ರಕರಣವಾಗಿಸಿ ತನಿಖೆ ನಡೀತಾ ಇದೆ. ಇನ್ನೊಂದು ಪ್ರಕರಣ ಸೇರಿ ಒಟ್ಟು ಕರ್ನಾಟಕದಲ್ಲಿ 2 ಪ್ರಕರಣ ಇದೆ. ಜೊತೆಗೆ ಆಂಧ್ರದಲ್ಲಿ 1 ಪ್ರಕರಣ ಇದೆ. ಸದ್ಯ 3 ಪ್ರಕರಣಗಳು ನನ್ನ ಮೇಲೆ ನಡೀತಾ ಇದೆ ಅನ್ನೋ ಹೇಳಿಕೆ ಕೊಡ್ತಾರೆ janardhan reddy. ಈ 3 ಪ್ರಕರಣದಲ್ಲಿ ಸಿಬಿಐ ಅವರು ಚಾರ್ಜ್ ಶೀಟ್ ಏನು ಸಲ್ಲಿಕೆ ಮಾಡಿದ್ದಾರೆ. ಅವರು ನನ್ನ ಮೇಲೆ ಆರೋಪ ಮಾಡ್ತಾ ಇರುವ ಮೊತ್ತ 2 ರಾಜ್ಯಗಳಲ್ಲಿ ಸೇರಿ 887 ಕೋಟಿ ರೂಪಾಯಿಯನ್ನ ನಾನು ಅಕ್ರಮವಾಗಿ ಸಂಪಾದನೆ ಮಾಡಿದ್ದೇನೆ ಅಂತ ಚಾರ್ಜ್ ಶೀಟ್ ನಲ್ಲಿ ಹಾಕಿದ್ದಾರೆ. ಅವರು UPI ಸರ್ಕಾರ ಇರುವ ಸಮಯದಲ್ಲಿ ಅವರ ಕೈಯಲ್ಲಿದ್ದ ಸಿಬಿಐ ಅವರೇ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಪ್ರಧಾನಿ ಮೋದಿ ಸರ್ಕಾರ ಬಂದ ಮೇಲೆ ಯಾವುದೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ ಎಂದ್ರು. ಇನ್ನು ಪ್ರಕರಣ ಸಂಬಂಧ ನನ್ನನ್ನು 4 ವರ್ಷ ಜೈಲಿನಲ್ಲಿಟ್ಟು ದೇಶ ವಿದೇಶಗಳಿಗೆ ತೆರಳಿ ನನ್ನ ಬಗ್ಗೆ ಅಪಪ್ರಚಾರ ಮಾಡಿ ಮಾಧ್ಯಮಗಳಿಗೆ ಸುಳ್ಳು ಮಾಹಿತಿಯನ್ನು ನೀಡಿದ್ರು. ಯಾಕಂದ್ರೆ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನ ಬಂಧನ ಮಾಡಿದ್ರೆ ಆ ವ್ಯಕ್ತಿಯನ್ನ ತಪ್ಪಿತಸ್ಥನಾಗಿ ಮಾಡೋದಕ್ಕೆ ಎಷ್ಟೆಲ್ಲ ಅಪಪ್ರಚಾರ ಮಾಡಬೇಕು ಅಷ್ಟೆಲ್ಲ ಮಾಡಿದ್ರು. ಅದಕ್ಕೆ ಈಗ ಅನುಭವಿಸಬೇಕಾದವರು ಅನುಭವಿಸ್ತಾ ಇದ್ದಾರೆ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಹಾಗಾದ್ರೆ ಇವರು ಮಾತನಾಡಿದ್ದು ಯಾರ ವಿಚಾರಕ್ಕೆ ಅನ್ನುವಂತಹ ಸಂಶಯ ಕಾಡುತ್ತೆ. ಹಾಗಾದ್ರೆ ಈ ರೀತಿಯ ಮಾತನ್ನ ಹೇಳುವ ಮೂಲಕ ಕಾಂಗ್ರೆಸ್ಗೆ ಚಾಟಿ ಬೀಸಿದ್ರ janardhana reddy.
ನಾನು ಸಾರ್ವಜನಿಕವಾಗಿ ಯಾವಾಗಲೂ ಹೇಳ್ತೇನೆ, ನಾನು ಯಾವ ತಪ್ಪು ಮಾಡದ ಕಾರಣ, ನನ್ನ ಬಗ್ಗೆ ನನಗೆ ವಿಶ್ವಾಸ ಇರುವ ಕಾರಣ ದೇವರು ನನಗೆ BP, sugar ಈ ಥರ ಆರೋಗ್ಯ ಸಮಸ್ಯೆ ಯಾವುದನ್ನು ಕೊಟ್ಟಿಲ್ಲ. ನಾನು ಯಾವ ತಪ್ಪನ್ನೂ ಮಾಡಿಲ್ಲ. ಆ ಧೈರ್ಯವೇ ನನ್ನನ್ನು ಆರೋಗ್ಯವಾಗಿ ಇಟ್ಟಿದೆ ಅಂತ janardhan reddy ಹೇಳಿದ್ದಾರೆ. ಆದರೆ ಒಂದು ಮೂಲಗಳ ಪ್ರಕಾರ janardhan reddy ಅವರ ಮೇಲೆ ಬೇಕು ಅಂತ ಕಾಂಗ್ರೆಸ್ ಹುನ್ನಾರವನ್ನು ನಡೆಸಿತ್ತು ಅನ್ನುವಂಥ ಮಾತುಗಳು ಕೇಳಿ ಬಂದರೆ, ಇನ್ನೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡದೇ ಆಗಿದ್ದಲ್ಲಿ ಇವರು BJPಗೆ ಸೇರ್ಪಡೆ ಆಗಿರೋದ್ರಿಂದಾಗಿ ಅವರ ಎಲ್ಲ ತಪ್ಪುಗಳು ಸರಿಯಾಗಿ ಬಿಡ್ತವೆ ಅನ್ನುವಂಥದ್ದು ಕಾಂಗ್ರೆಸ್ಸಿಗರ ವಾದ ಆಗಿದೆ. ಎನಿವೆ, ಒಟ್ಟಿನಲ್ಲಿ 120ಕ್ಕೂ ಹೆಚ್ಚು ಕೇಸ್ಗಳು ಈಗ ಬರೀ 3 ಕೇಸ್ಗಳಾಗಿ ಡೌನ್ ಆಗಿರುವಂಥದ್ದು ನಿಜಕ್ಕೂ ಮ್ಯಾಜಿಕ್ ಅಲ್ಲದೆ ಮತ್ತಿನ್ನೇನೂ ಅಲ್ಲ. ಅದು ರಾಜಕೀಯದ ಮ್ಯಾಜಿಕ್, ಅದು ಪೊಲಿಟಿಕಲ್ ಪವರ್ನ ಮ್ಯಾಜಿಕ್. ಸಾಮಾನ್ಯ ಜನರಿಗೆ ಏನಾದರೂ 120 ಅಲ್ಲ, ಒಂದು ಕೇಸ್ ಇದ್ರೂ ಕೂಡ ಅದನ್ನು ಸಮರ್ಪಕವಾಗಿ ಎದುರಿಸೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ಓಡಾಡಬೇಕು, ಹಾಗೆಯೇ ಅವರನ್ನು ಎಷ್ಟೆಲ್ಲ ಓಡಾಡಿಸ್ತಾರೆ, ಅದೆಲ್ಲವನ್ನು ಕೂಡ ನಾವು ನೋಡಿದ್ದೇವೆ. ಇನ್ನು ಈ ರೀತಿಯಾಗಿ janardhan reddy ಅವರ ಕೇಸ್ಗಳು ಕಡಿಮೆ ಆಗಿದೆ ಅಲ್ಲ, ಇದು ಆಶ್ಚರ್ಯದ ಸಂಗತಿ ಏನಲ್ಲ. ಆದರೆ ಯಾವ ರೀತಿ ಆಯಿತು ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ನೀವೇನಂತೀರಾ? ನಿಮ್ಗೆ ಏನನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.